Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಭಾನುವಾರದ ವ್ಲಾಗ್ ಅಂದರೆ ಈಗ ನಿನ್ನೆಲ್ಲ ಮೊನ್ನೆಯ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಯಾರಿ ಶಾಪಿಂಗ್ ವ್ಲಾಗ್ ಎಡಿಟ್ ಮಾಡಿ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ನನ್ನಲ್ಲಿ ಯಾಕೋ ಆ ಒಂದು ಉತ್ಸಾಹ ಹುಮ್ಮಸ್ಸ ಅನ್ನೋದೇ ಇಲ್ಲ ಇಲ್ಲದೇ ಇರೋ ರೀತಿಯಾಗಿ ಆಗೋಗ್ಬಿಟ್ಟಿದೆ. ಕೆಲವೊಂದು ಟೈಮಲ್ಲಿ ಅಂದ್ಕೊಳ್ತೀನಿ ಇದು ಅವಶ್ಯಕತೆ ಅಲ್ಲ, ಇದು ನಾನಲ್ಲ, ಇದು ನಾನು ಮಾಡ್ತಾ ಇರೋದು ತಪ್ಪು. ಕೆಲವೊಬ್ಬರು ನಾನು ಈ ಥರ ಆಗಲಿ ಅಂತಲೇ ಮಾತಾಡ್ತಿರೋದು, ಅದಕ್ಕೆ ನಾನು ತಲೆ ಕೊಡಬಾರ್ದು. ನನ್ನ ಶ್ರಮ, ನನ್ನ ಪ್ರಯತ್ನ ಅಥವಾ ನಾನು ಏನು ಮಾಡ್ತಾಯಿದ್ದೀನಿ, ನಮ್ಮ ತಾಯಿ ಹೇಳ್ದಂಗೆ ನನಗೆ ಮನಸ್ಸಿಗೆ ಒಪ್ಪಿಗೆ ಆದರೆ ಸಾಕು, ಆ ಭಗವಂತನಿಗೆ ಒಪ್ಪಿಸಿದ್ರೆ ಸಾಕು. ಅದು ಬಿಟ್ಟು ಎಲ್ಲರಿಗೂ ಒಪ್ಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲರ ಒಂದು ರುಚಿ ಅಭಿರುಚಿ ಒಂದೇ ರೀತಿಯಾಗಿ ಇರೋದಿಲ್ಲ. ಬಟ್ ನಾನು ಹೇಳೋದು ಏನು ಅಂತಂದರೆ, ಯಾರಿಗಾದರೂ ಏನಾದರೂ ಮಾತಾಡೋದಕ್ಕೂ ಮೊದಲು ಮಾತಿನ ಮೇಲೆ ಹಿತಿ ಅಂದರೆ ಹಿತಿ ಮಿತಿ ಒಂದು ಹಿಡಿತ ಅಂತಾರಲ್ಲ, ಅದು ಇದ್ದರೆ ತುಂಬಾ ಒಳ್ಳೆಯದು. ಎಲ್ಲರೂ ಒಂದೇ ರೀತಿಯಾಗಿರೋದಿಲ್ಲ. ಯಾಕಂದರೆ ಈಗ ನಮ್ಮ ಮನೇಲಿ ನಾನು ಒಂದು ಕೆ ಜಿಗೆ ಅಕ್ಕಿ ಬಂದು ನೂರು ರೂಪಾಯಿಯಷ್ಟು ತಿಂತೀನಿ, ನೂರು ರೂಪಾಯಿ ಬರೀ ಒಂದು ಕೆ ಜಿ ಅಕ್ಕಿನೇ ಇರುತ್ತೆ ನಾನು ತಿನ್ನೋದು ಅಂದರೆ ಎಲ್ಲರ ಮನೇಲೂ ನೂರು ರೂಪಾಯಿ ತಿನ್ನಬೇಕು ಅನ್ನೋದಿಲ್ಲ. ಎಷ್ಟೋ ಜನ ಸೊಸೈಟಿ ಅಕ್ಕಿ ತಿನ್ನೋರು ಇರ್ತಾರೆ. ಆ ಒಂದು ಅನ್ ಯೋಚನೆಯೂ ಕೂಡ ಆ ಥರ ಯಾರು ಯಾವ ಮಟ್ಟದಲ್ಲಿ ಇರ್ತಾರೋ ಅವರಿಗೆ ಆ ಒಂದು ಯೋಚನೆ ಮಾತ್ರ ಇರುತ್ತೆ. ಅದು ಬಿಟ್ಟು ಎಲ್ಲರೂ ಅದೇ ಥರ ಥಿಂಕ್ ಮಾಡ್ತಾ ಹೋದರೆ ಮತ್ತು ಎಲ್ಲರೂ ಒಂದೇ ರೀತಿಯಾಗಿ ಸರಿಸಮಾನವಾಗಿರಬೇಕಾಗಿತ್ತು. ಇಲ್ಲಿ ಯಾರೂ ಶ್ರೀಮಂತರು, ಬಡವರು, ಮಧ್ಯಮ ವರ್ಗದವರು ಅಥವಾ ಕೋಟ್ಯಾಧೀಶ್ವರು ಅನ್ನೋ ಥರ ಇರ್ತಾನೇ ಇರಲಿಲ್ಲ. ಎಲ್ಲರೂ ತಿನ್ನೋದು ಅನ್ನನೇ ಅಲ್ವಾ, ಒಂದೇ ಅಲ್ವಾ ಅನ್ನ, ಅನ್ನ ಏನು ಬೇರೆ ಇಲ್ವಲ್ಲ. ಬಟ್ ಭೂಮಿಲೇ ತಾನೇ ಅಕ್ಕಿನೂ. ಇವಾಗ ನೂರು ರೂಪಾಯಿ ಕೊಟ್ಟು ನಾನು ಅಕ್ಕಿ ತೊಗೊಂಡ್ರು ಅಥವಾ ಇನ್ನೂರು ರೂಪಾಯಿ ಕೊಟ್ಟು ಕೆ ಜಿ ನಾನು ಅಕ್ಕಿ ತೊಗೊಂಡ್ರು ಅದು ಬೆಳೆಯೋದು ಭೂಮಿಲೇ ಅಲ್ವಾ, ಭೂಮಿಯಿಂದನೇ ಬರುವಂಥದ್ದಲ್ವ. ಆದರೆ ಇದಕ್ಕೆ ಯಾಕೆ ಇಷ್ಟು ರೇಟು, ಅದಕ್ಕೆ ಯಾಕೆ ಅಷ್ಟು ರೇಟು ಅಂತ ಹೇಳಿ ನಾವು ಕೇಳೋಕ್ಕಾಗತ್ತಾ? ಯಾಕಂದರೆ ನಾನು ತಿನ್ನುವಂಥ ಪದಾರ್ಥ ಬೆಳೆಯುವಂಥದ್ದಕ್ಕೆ ಅವರು ಕೊಡುವಂತಹ ಸಮಯ, ಟೈಮ್, ಅದಕ್ಕೆ ಬೇಕಾಗಿರುವಂಥ ನೀರು, ಅದಕ್ಕೆ ಬೇಕಾಗಿರುವಂಥ ಗೊಬ್ಬರ, ಅದರಲ್ಲಿ ಎಷ್ಟು ಪೌಷ್ಟಿಕಾಂಶ ಇರುತ್ತೆ ಅದ್ರ ತಕ್ಕನಾಗಿ ಅದು ದುಡ್ಡಿರುತ್ತೆ. ದಯವಿಟ್ಟು ಇದನ್ನು ಯೋಚನೆ ಮಾಡಿ ಮಾತಾಡಿ ಯಾರಿಗಾದರೂ ಮಾತಾಡಬೇಕಾದ್ರೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಸಂಡೇ, ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಇತ್ತು, ಬಟ್ ನಮ್ಮ ನಿದ್ದೆಯಿಂದ ಹೊರಗಡೆ ಹೋಗೋಕ್ಕಾಗಿಲ್ಲ. ಅದು ಏನೋ ಹೇಳ್ತಾರಲ್ಲ, ನಿದ್ದೆ ಫಸ್ಟ್ ಮುಖ್ಯ ಆಮೇಲೆ ಎಲ್ಲ ಅನ್ನೋ ಥರ ಹಂಗಾಯಿತು. ಈ ಟೈಮ್ ಬಂದು ಹನ್ನೊಂದುವರೆ.
ಬೋರ್ಡ್ ಇಲ್ಲ.
ಹೋಟ್ಲಿಂದನೇ ತಿಂಡಿ ತರ್ಸೋಣ ಅಂತ ಅಂದ್ಕೊಂಡಿದ್ದು, ಬಟ್ ಯಾಕೋ ಅದು ಬೇಡ ಅನ್ನೋ ಥರ ಕೊನೆಗೆ ಇವತ್ತಿನ ಏನು ಬೇಡ ಅನ್ನೋ ಥರನೇ ದಿನಗಳು ಚೇಂಜ್ ಆಗ್ತಾ ಇದೆ. ನಿಧಾನ ನಿಧಾನ ನಿಧಾನ,
ಅದೇನೋ ಬರ್ತಿಲ್ಲ ಇದು.
ಒಂದು ಬಟ್ಟೆ ತೊಗೊಂಡು ಒರ್ಸು ಅಷ್ಟೇ, ಕತ್ತಾಯ್ತು. ಏನು ಮಗ, ರೂಮೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಹಾಗೆ ವೀಕ್ಲಿ ಒನ್ಸು ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡೋದು, ಆಮೇಲೆ ಹಾಸಿಗೆನ ಈ ಕಡೆಯಿಂದ ಆ ಕಡೆಗೆಲ್ಲ ಟರ್ನ್ ಮಾಡೋದು, ಸ್ವಲ್ಪ ಹಾಗೆ ವಿಂಡೋಸ್ ಹತ್ರ ಎಲ್ಲ ಧೂಳೆಲ್ಲ ತೆಗೆಯೋದು ಮಾಡೋದು ಎಲ್ಲ ಅವ್ರು ಮಾಡ್ಕೊತಾ ಇದ್ದಾರೆ. ಈಗ ಬ್ರೇಕ್ಫಾಸ್ಟ್ ನಾನು ಮಾಡ್ತಾಯಿದ್ದೀನಿ. ತಿಂದು ಆಮೇಲೆ ದೇವ್ರ ಮನೆಯೆಲ್ಲ ಜೋಡಿಸ್ಬೇಕು. ನಾನೆಲ್ಲ ತೊಳೆದಿಟ್ಟಿದ್ದೀನಿ, ಸ್ನಾನ ಮಾಡಿ ಎಲ್ಲ ತೊಳೆದಿಟ್ಟೆ, ಬಟ್ ಜೋಡಿಸಿರ್ಲಿಲ್ಲ, ಬೇಜಾರಾಗಿತ್ತು ಯಾಕೋ, ಹಾಗಾಗಿ ಜೋಡಿಸಿರ್ಲಿಲ್ಲ. ಎಲ್ಲನೂ ಕೂಡ ಜೋಡಿಸ್ಕೋಬೇಕು, ಸ್ನಾನ ಮಾಡಿ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ನಿಧಾನಕ್ಕೆ ಸಂಜೆ ಮೇಲೆ ಮಾಡೋಣ ಅಂತ ಅಷ್ಟೇ. ಐ ಈ ಕಡೆ ಎಲ್ಲ ಧೂಳಿತ್ತು ನಾನು ನೀಟಾಗಿ ಕಿಟಕಿ ಹತ್ರ ಎಲ್ಲ ತೆಗಿ ಧೂಳು. ಹಾಂ, ಹಂಗೆ ಉಜ್ಜೋದಲ್ಲ, ಜಸ್ಟ್ ಹಿಂಗೆ ಹಿಂಗೆ ಅನ್ನೋದು. ಹಾಂ,
ಕ್ಲೀನಿಂಗ್ ಮಾಡಿಸ್ತಾರೆ.
ಮಾಡಬೇಕು ಅಪರೂಪಕ್ಕೆ ಒಂದ್ಸರಿನಾದರೂ. ಹಾಂ,
ಸಿಗೋದೊಂದು ಸಂಡೆ ಫ್ರೀ ಕೊಡೋಲ್ಲ.
ಸಿಗೋದು ಒಂದು ಸಂಡೆನೇ ನನಗೂ. ಇನ್ನು ಯಾವಾಗಲೂ ಸಿಗ್ತೀರಾ, ಯಾವಾಗಲೂ ಇರ್ತೀರಾ ಮಾಡೋಕ್ಕೆ. ಹಾಂ, ಈ ಕಡೆ ಅಪ್ಪ ಮಗ ಮಾಡ್ತಿದ್ದಾರೆ, ಆ ಕಡೆ ಮಗಳು ಮಾಡ್ತಿದ್ದಾಳೆ. ನನ್ನ ಕೆಲಸ ತಿಂಡಿ ಮಾಡೋದು. ನೀನು ನಿರ್ಮಲಾಕನೂ ಕೂಡ ಬರ್ತಾರೆ ಮೇ ಬಿ ಮಧ್ಯಾಹ್ನಕ್ಕೆ.
ಇವತ್ತು ಬ್ರೇಕ್ಫಾಸ್ಟಿಗೆ ಮ್ಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇವತ್ತು ಟೋಟಲಿ ಏನು ಮಾಡೋದಕ್ಕೂ ಮೂಡಿರಲಿಲ್ಲ. ಬೆಳಗ್ಗೆ ಅಕ್ಕ ಹೇಳಿದರು ಹೊರಗಡೆ ಹೋಗೋಣ ಅಂತ ಹೇಳಿ. ನಿರ್ಮಲಾ ಅಕ್ಕ ಅವರು ಲಾಲ್ಬಾಗಿಗೆ ಬರೋ ಪ್ಲ್ಯಾನಿಂಗ್ ಇತ್ತು, ನಾನು ಕೂಡ ಲಾಲ್ಬಾಗಿಗೆ ಹೋಗೋ ಪ್ಲ್ಯಾನಿಂಗ್ ಮಾಡಿದ್ವಿ. ಅಂದರೆ ಇದು ಸುಮಾರು ದಿನದಿಂದ ಯೋಚನೆ ಮಾಡ್ತಾಯಿದ್ವಿ, ಬೆಳಗ್ಗೆನೇ ವಾಕಿಂಗ್ ಹೋಗಿ ಲಾಲ್ಬಾಗೆಲ್ಲ ಓಡಾಡಿಕೊಂಡು, ಈ ವೆದರಲ್ಲಿ ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ ಹೊತ್ತು ಲಾಲ್ಬಾಗ್ ಓಡಾಡೋದಕ್ಕೆ. ಆನಂತರ ಸ್ವಲ್ಪ ಹೂವಿನ ಗಿಡ ಎಲ್ಲ ಹೂವಿನ ಗಿಡ ಎಲ್ಲ ತೊಗೊಂಬರೋಣ ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ನಾನು ಅಂದ್ಕೊಂಡಿದ್ದು ಹಾಗಿಲ್ಲ. ಆದರೂ ಕೆಲವೊಂದು ಟೈಮಲ್ಲಿ ಅಂದ್ಕೊಳ್ತೀನಿ ಇದೆಲ್ಲ ತಪ್ಪು, ನಾನು ಮಾಡ್ತಾ ಇರೋದು, ಯೋಚನೆ ಮಾಡ್ತಾ ಇರೋದೇ ಮೇಯ್ನ್ ತಪ್ಪು ಅಂತ. ಯಾಕಂದರೆ ಎಷ್ಟೋ ಜನ ನನಗೆ ಅದನ್ನು ಮೆಸೇಜ್ ಮಾಡಿ ಹೇಳಿದ್ರಿ, ಧೈರ್ಯ ತುಂಬಿದ್ರಿ, ಫೋನ್ ಮಾಡಿ ನನಗೆ ಹೇಳಿದ್ರಿ. ನಿಮ್ಮೆಲ್ಲರ ಒಂದು ಪ್ರೀತಿ ಹಾರೈಕೆ, thank you so much. ಯಾಕಂದರೆ ಮಾಡಿದವರಿಗೆ ಮಾತ್ರ ಗೊತ್ತಿರತ್ತೆ ಒಂದು ಪ್ರಾಡಕ್ಟ್ನ ರೆಡಿ ಮಾಡಬೇಕು ಅಂದರೆ ಅದ್ರ ಕಷ್ಟ ಹಿಂಗಿರತ್ತೆ ಅಂತ. ಸುಮ್ಮನೆ ಕೂತ್ಕೊಂಡು ಮಾತಾಡೋರ್ಗೆ ಏನು ಗೊತ್ತಿರತ್ತೆ ಅಲ್ವಾ?
ನಿಮಗೆ ಯಾರಿಗೆಲ್ಲ ಸೂಪ್ ಬೇಕು ಮ್ಯಾಗಿಗೆ ಅವರು ನೀರು ಹಾಕೋಬೋದು, ಬಿಸಿನೀರು.
ಬಿಸಿನೀರು ಕಾಯಿಸ್ಕೊಂಡು ಹಾಕೊಳ್ರಿ.
ಹಾಂ, ಯಾಕಂದರೆ ಸೂಪು ನೀವು ತಿನ್ನೋದಕ್ಕೆ ಇಡೀ ಮನೆಯಾದ ಮನೆಯೆಲ್ಲ ಸೊರ್ರು ಸೊರ್ರು ಎಳ್ದು ಎಳ್ದು ಅದು ಇಲ್ಲೆಲ್ಲ ಹರಡಿರತ್ತೆ.
ನನಗೆ ಬೇಡ, ನಂಗೆ ಸೂಪ್ ಬೇಡ.
ಮಾ, ನಾನು ನೀಟಾಗಿ ತಿಂತೀನಿ ಮಾ.
ಎತ್ಕೊಳ್ಳು ಸಾಕು.
ಬಿಟ್ರೆ ಇಡೀ ಬೌಲ್ ಹಾಕ ಸುಮ್ಮನೆ.
ಹ್ಞೂ, ಮ್ಯಾಗಿ ಅಯ್ಯ ಮ್ಯಾಗಿ ಹೇಳು ಮಗನೇ.
ಮ್ಯಾಗಿ ಅಯ್ಯೋ ಮ್ಯಾಗಿ ಸೂಪರು ಸೂಪರು.
ಉಲ್ಟಾ ಪತ್ರ ಹೇಳ್ತಾನೆ, ಸೂಪರು ಡೂಪರು ಮ್ಯಾಗಿ
ಹೇಗಿಲ್ಲ.
ಹಾಡು ನಮ್ಮನೇಲಿ ಇವಾಗ. ಹ್ಞೂ, ಬರವಾ ಬನ್ರಿ.
ಅದನ್ನ ಯಾವುದೋ ಒಂದು ಯಾವುದೋ ಪೂಜೆದೊಂದು ನಾನು ಸೀರೆ ಹಾಕೊಂಡಿದ್ದೆ ನೋಡು, ನಾನು ನೀನು ಅಮ್ಮಂದು ಆ ರೀಲ್ಸ್ನ ಸೇವ್ ಮಾಡಿ ಇಟ್ಕೊಂಡ್ಬಿಟ್ಟು
ಸತ್ ಹಾಂ
ನಾನು ಇದು ನೀವೇನಾ ಅಂತ ಕನ್ಫರ್ಮ್ ಆಗಲಿಲ್ಲ, ಅದಕ್ಕೆ ಸೇವ್ ಮಾಡಿ ಇಟ್ಟಿದ್ದೀನಿ ಅಂತೇಳಿ ತೋರಿಸ್ತಾರೆ ಇವತ್ತು. ನನ್ನ ತಂಗಿ ಯೂಟ್ಯೂಬರ್ ಅಂದೆ.
ಸತ್ಯನಾರಾಯಣ ಪೂಜೆಯಲ್ಲೇನೋ ನಾವು ಇದು ಮಾಡಿದ್ದಿದ್ದು, ಸತ್ಯನಾರಾಯಣ ಸ್ವಾಮಿ ಪೂಜೆಲಿ ಶಾರ್ಟ್ಸ್ ಮಾಡೋಣ
ನಮ್ಮಮ್ಮ ಒಬ್ಬರೇ ಡ್ಯಾನ್ಸ್ ಮಾಡ್ತಿದ್ರು.
ಅಥವಾ ವರಮಹಾಲಕ್ಷ್ಮಿನೋ ಏನೋ ಇತ್ತು.
ಅಂತ ಹೇಳಿ ಅಂದ್ಕೊಂಡು ನಮ್ಮ ಅಕ್ಕ ಮಾತ್ರ ಅದಕ್ಕೆ ಡ್ಯಾನ್ಸ್ ಮಾಡಿಲ್ಲ.
ಮೋನು ಡ್ಯಾನ್ಸ್ ಮಾಡಿಲ್ಲ.
ಹಾಂ,
ನೀವು ಮಧ್ಯ ನಿಂತ್ಕೊಂಡ್ಬಿಟ್ಟು ನೀವಿಬ್ರು ಡ್ಯಾನ್ಸ್ ಮಾಡ್ತಿದ್ದೀರಾ.
ಅಕ್ಕ ಬಂದು
ಈ ಆಂಟಿ ಮತ್ತೆ ಮೋ ಬರೀ ಸೈಡ್ ಆಕ್ಟರ್ಸ್ ಥರ.
ಹ್ಞೂ
ನಮ್ಮ ಅಕ್ಕ ಸುಮಾರು ಜನ ಕೇಳ್ತಾ ಇದ್ರು ಕಣೆ ಅಕ್ಕ, ನೀನು ಯಾಕೆ ಬಂದಿಲ್ಲ ಮಗಳು ಫಂಕ್ಷನ್ಗೆ, ಯಾಕೆ ಸು ನಿರ್ಮಲಾ ಅಕ್ಕ ಅವರು ಮಿಸ್ ಆಗಿದ್ದಾರೆ ಫೋಟೋದಲ್ಲೂ ಇಲ್ಲ.
ಏನೋ ಒಂದು ಫ್ಯಾಮಿಲಿದು ಎಮರ್ಜೆನ್ಸಿ ಇಶ್ಯೂ ಇತ್ತು, ಹಾಗಾಗಿ ಬರೋಕ್ಕಾಗಲಿಲ್ಲ. ಅದ್ರ ಬಗ್ಗೆ ನನಗೂ ತುಂಬ ಬೇಜಾರಿದೆ. ಯಾಕಂದರೆ ಇವಳು ಮದುವೆ ಆದ ಆಗೋಕ್ಕೆ ಮುಂಚೆಯಿಂದನೂ ನಾನು ಯಾವುದನ್ನು ಮಿಸ್ ಮಾಡ್ಕೊಳ್ತಿರ್ಲಿಲ್ಲ.
ಆದರೆ ನನಗೂ ಮಿಸ್ ಮಾಡ್ಕೊಂಡಿದ್ರ ಬಗ್ಗೆ ಬೇಜಾರಿದೆ, ಸಾರಿ.
ಸಖತ್ ಬೇಜಾರಾಯಿತು ನನಗೆ, ನಮ್ಮ ಅಕ್ಕ ಬಂದಿಲ್ಲಲ್ಲ ಅಂತ ಹೇಳಿ. ಇದೊಂಥರ ನಮ್ಮ ಮಕ್ಕಳದು ಒಂಥರ ಖುಷಿ. ಅವರು ನನ್ನನ್ನು ಚಿಕ್ಕ ಹುಡುಗಿ ಇದ್ದಾಗಿಂದ ನನ್ನನ್ನು ನೋಡಿದ್ದಿದ್ದು. ಈಗ ನನ್ನ ಮಗಳಿಗೆ ಒಂದು ಫಂಕ್ಷನ್ ಮಾಡಬೇಕಾದ್ರೆ ಇಲ್ದಂಗೆ ಆಯ್ತಲ್ಲ, ನಮ್ಮ ಅಕ್ಕ ಬರಲಿಲ್ವಲ್ಲ ಅಂತ ನನಗೂ ಬೇಜಾರಿತ್ತು. ಬಟ್ ಸುಮಾರು ಜನ ಕೇಳಿದ್ರಿ, ಅದಕ್ಕೊಂದ್ಸರಿ ರಿಪ್ಲೈ ಕೂಡ ಮಾಡಿದ್ದೆ. ಅವರ ಒಂದು ಪ್ರಾಬ್ಲಮಿಂದ ಅವ್ರು ಬರೋಕ್ಕಾಗಿಲ್ಲ, ಇವತ್ತು ಬಂದಿದ್ದಾರೆ. ಬಟ್ ನಮ್ಮ ಮಗಳನ್ನು ಕರ್ಕೊಂಬಂದಿಲ್ಲ, ನಮ್ಮ ಹುಡುಗಿನ ಬೇರೆ ಸ್ಕೂಲಿಗೆ ಹಾಕ್ಬಿಟ್ಟಿದ್ದಾರೆ. ಯಾವ ಸ್ಕೂಲ್ ಅದು?
ಕಿತ್ತೂರು ರಾಣಿ ಚೆನ್ನಮ್ಮ ಸೈನಿಕ್ ಸ್ಕೂಲ್ ಅಂತ ರೆಸಿಡೆನ್ಷಿಯಲ್ ಸ್ಕೂಲು.
ಹ್ಞೂ
ಸೊ ಆ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ಬಹಳ ದಿನದಿಂದ ಆಸೆ ಪಡ್ತಾ ಇದ್ದೆ. ಲಕ್ಕಿಲಿ ಅಲ್ಲಿ ಸೀಟ್ ಸಿಕ್ತು. ಮೆರಿಟ್ ಸೀಟಿಗೆ ತುಂಬ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಬಟ್ ಹೇಗೋ ಪೇಮೆಂಟ್ ಸೀಟಲ್ಲಿ ಆಯಿತು. ಒಬ್ಬಳೇ ಮಗಳು, ತುಂಬ ಜನ ಕೇಳಿದ್ರು ಒಬ್ಬಳೇ ಮಗಳು ಹೆಂಗೆ ಬಿಡ್ತೀರಾ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಅಂತ.
ಹ್ಞೂ
ಬಟ್ ನನಗನ್ಸಿದ್ದು ಇವತ್ತು ನಮ್ಮ ಭಾವನೆಗಳನ್ನ ನಮ್ಮ ಇಮೋಷನ್ಸ್ನ ಕಟ್ಟಾಕೊಂಡ್ರೆ ಮುಂದೆ ಅವ್ರ ಭವಿಷ್ಯ ಚೆನ್ನಾಗಿರತ್ತೆ ಅಂತ. ಸೊ ಚೆನ್ನಾಗಿದ್ದಾಳೆ ಅಲ್ಲಿ, ಒಂದು ಸ್ವಲ್ಪ ಒಂದು ಐದಾರು ವರ್ಷ ವಾಪಸ್ ಬಂದುಬಿಡ್ತಾಳೆ.
ಇನ್ನು ಆರು ವರ್ಷ ಅಲ್ಲೇ ನಮ್ಮ ಹುಡುಗಿ ಇರೋದು. ಇನ್ನು ವರ್ಷಕ್ಕೆ ಎರಡು ತಿಂಗಳು ಬರುತ್ತಾ?
ಹ್ಞೂ, ವರ್ಷದಲ್ಲಿ ಟೂ ತ್ರೀ ಮಂತ್ಸ್ ಇಲ್ಲೇ ಇರ್ತಾಳೆ. ತ್ರೀ ಮಂತ್ಸ್ ವೆಕೇಷನ್.
ವರ್ಷಕ್ಕೆ ಮೂರು ತಿಂಗಳು ನಮ್ಮ ಜೊತೆ ಇರುತ್ತೆ. ಇನ್ನು ಉಳಿದಿದ್ದೆಲ್ಲ ಅಲ್ಲೇ ನಮ್ಮ ಹುಡುಗಿ ಇರೋ ಅಂಥದ್ದು. ನನಗೆ ಸಖತ್ ಬೇಜಾರಾಯಿತು ನಮ್ಮ ಅಕ್ಕ ಹೇಳಿದಾಗ.
ಒಂದ್ಸಲ ಸುಷ್ಮನು ಕರ್ಕೊಂಡು ಹೋಗ್ತೀನಿ, ಆ ಕ್ಯಾಂಪಸ್, ಎಂಟೈರ್ ಕ್ಯಾಂಪಸನ್ನು ನಿಮ್ಮೆಲ್ರಿಗೂ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಸ್ಕೂಲ್. ವೆಬ್ಸೈಟಲ್ಲಿ ನೋಡ್ಬೋದು ನೀವು, Kittur Rani Chennamma residential school for girls ಅಂತೇಳಿ, ಸೈನಿಕ್ ಸ್ಕೂಲ್.
ಅಂದರೆ ಮಕ್ಕಳನ್ನ ಬಿಟ್ಟಿರೋದನ್ನು ಧೈರ್ಯವಾಗಿ ಇರಬೇಕು.
<laughs> ಧೈರ್ಯ ಅನ್ನೋದಕ್ಕಿಂತ ಗಟ್ಟಿ ಮನಸ್ಸು ಮಾಡ್ಕೋಬೇಕು ಮುಂದಿನ ಭವಿಷ್ಯಕ್ಕೋಸ್ಕರ.
ಸಖತ್ತು ಬೇಜಾರಾಯ್ತು ನನಗೆ, ಅಳು ಬಂದಂಗೆ ಆಗೋಯ್ತು. ನಮ್ಮ ಹುಡುಗಿ ಅದ್ರ ಬೇರೆ ಹೇರ್ಸ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ಫುಲ್ಲು, ಒಳ್ಳೆ ಹುಡುಗನ ಥರ ಮಾಡಿಸ್ಬಿಟ್ಟಿದ್ದಾರೆ ಅಲ್ಲಿ. ಅವಳಿಗೆ ಮೊದಲೇ
ಪ್ರತಿಯೊಂದು ಹೆಣ್ಮಕ್ಳನ್ನೂ ಒಂದು ಒಬ್ಬೊಬ್ಬರು ಸೋಲ್ಜರ್ ಆಗಿ ರೆಡಿ ಮಾಡ್ತಾರಲ್ಲಿ. ಒಂದ್ಸಲ ಒಂದು ಒಳ್ಳೆ ಬ್ಲಾಗ್ ಮಾಡು ಅದ್ರ ಬಗ್ಗೆ, ಆ ಸ್ಕೂಲ್ ಬಗ್ಗೆ, ಅಲ್ಲಿ ಅಲ್ಲಿ ಹೋಗೋಣ ನಾವು.
ಅದಕ್ಕೆ ಹೇಳ್ತಾ ಇದ್ದೆ, ನಮ್ಮ ಚೈತನ್ಯನ ಹಾಕೋಣ ಹಾಕಂದರೆ ಬೇಡ ಅಂತೆ. <laughs> ನೋಡಿ, ಅವ್ರ ಮಗಳನ್ನ ಸೇರಿಸ್ತೀನಿ ಅಂತಾರೆ. ಓಕೆ, ನಮ್ಮ ಚೈತನ್ಯ ಹಾಕೊಂಡು ಅವಳು ಅಂದರೆ ಅವಳು ಕೂದಲನ್ನೇ ಕಟ್ ಮಾಡಿಬಿಡ್ತಾರಲ್ಲ.
ಇಲ್ಲ, ಅಲ್ಲಿ ಸಿಕ್ಸ್ ಸ್ಟ್ಯಾಂಡರ್ಡಿಂದನೇ ಅಡ್ಮಿಷನ್, ಹಾಂ ಸಿಕ್ಸ್ ಸ್ಟ್ಯಾಂಡರ್ಡಿಂದನೇ ಅಡ್ಮಿಷನ್ ಸ್ಟಾರ್ಟ್ ಮಾಡೋದು.
ಈ ಕೂದಲು ಕಟ್ ಮಾಡಕ್ ಕಳಿಸ್ತಿದ್ಯಮ್ಮ?
<laughs> ಸಿಕ್ಸ್ ಸ್ಟ್ಯಾಂಡರ್ಡಿಂದ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ. ನಮ್ಮ ನನ್ನ ಪರಿ ಇವಾಗ ಸಿಕ್ಸ್ ಸ್ಟ್ಯಾಂಡರ್ಡು, ಅಲ್ಲಿ ಅಡ್ಮಿಷನ್ ಸ್ಟಾರ್ಟ್ ಆಗೋದೇ ಸಿಕ್ಸ್ತಿಂದ ಪ್ಲಸ್ ಟೂವರೆಗೂ ಇರುತ್ತೆ.
ಇದು ಸ್ಟಾರ್ಟಿಂಗ್ ಇಲ್ಲ ಅಲ್ಲ, ಚಿಕ್ಕ ಮಕ್ಕಳಿಗೆಲ್ಲ ಎಲ್ಲ ಸಿಕ್ಸ್ ಸ್ಟ್ಯಾಂಡರ್ಡ್ ಸಿಕ್ಸ್ತಿಂದ ಶುರು.
ಇಲ್ಲ ಇಲ್ಲ, ಚಿಕ್ಕ ಮಕ್ಕಳಿಗೂ ಇಲ್ಲ, ದೊಡ್ಡವ್ರಿಗೂ ಇಲ್ಲ, ಸಿಕ್ಸ್ತಿಂದನೇ ಸ್ಟಾರ್ಟ್.
ನಮ್ಮ ಚಿಂಟುನ
ಒಂದು ಏಯ್ಟ್ ಹಂಡ್ರೆಡ್ವರೆಗೂ ಇದೆ ಅಲ್ಲಿ strength.
eight hundred Members. But ಎಲ್ಲನೂ ಇಂಡಿಪೆಂಡೆಂಟಾಗಿ ನಮ್ಮ ಮಕ್ಕಳು ಅವ್ರವ್ರ ಕೆಲಸ ಅವ್ರವರೇ ಮಾಡ್ಕೋಬೇಕು, ಅದೇ ಮೇಯ್ನ್ ಇರೋದು. ಬಟ್ ಇವಾಗ ನಮ್ಮ ಹುಡುಗಿ ಬಟ್ಟೆ ತಾನೇ ಹೊಕ್ಕೊತಾ ಇದೆ, ಅದನ್ನು ನೆನೆಸ್ಕೊಂಡ್ರೆ ನನಗೆ ಯೋಚನೆ ಮಾಡ್ತಾಯಿದ್ದೀನಿ ಹೆಂಗೆ ಹೊಕ್ಕೊತಾ ಇರ್ಬೋದು ಅದು ಅದ್ರ ಬಟ್ಟೆನ ಅಂತ.
ಹ್ಞೂ
ಇಷ್ಟು ವರ್ಷ ನಾವು ಸಾಕಿ, ಬಟ್ ಏನು
ಹ್ಞೂ ಇಲ್ಲ, ಅವ್ರವ್ರದ್ದು ಡೈಲಿ ಯೂಸ್ ಬಟ್ಟೆ ಮಾತ್ರ ಅವರು ತೊಳ್ಕೊಬೇಕು. ಇನ್ನು ಯೂನಿಫಾರ್ಮು ಅದೆಲ್ಲ ಅಲ್ಲಿ ಇದಿರುತ್ತೆ, ಹಾಂ ದೋಬಿ ಇರ್ತಾರೆ, ಅದೆಲ್ಲ ವಾಶ್ ಮಾಡಿಕೊಡ್ತಾರೆ.
ವಾಶ್ ಮಾಡಿ ಕೊಡ್ತಾರೆ. ಹ್ಞೂ
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ಇನಿಷಿಯಲ್ ಡೇಸಲ್ಲಿ ಕಷ್ಟ ಆಗುತ್ತೆ, ಡೆಫಿನೆಟ್ಲಿ ಕಷ್ಟ ಆಗುತ್ತೆ, ನಮಗೂ ಕಷ್ಟ, ಅವ್ರಿಗೆ ಮಕ್ಕಳಿಗಿಂತ ಮಕ್ಕಳಿಗಂತೂ ಗ್ರೂಪ್ ಗ್ರೂಪ್ ಫ್ರೆಂಡ್ಸ್ ಸಿಕ್ಬಿಡ್ತಾರೆ, ಅಲ್ಲಿ ಅವ್ರಿಗೆ ಖುಷಿ ಆಗುತ್ತೆ. ಪೇರೆಂಟ್ಸಿಗೆ ಆ್ಯಕ್ಚುಲಿ ತುಂಬ ಕಷ್ಟ ಆಗುತ್ತೆ. ಬಟ್ ನಾನು ಅವಳು ಇಬ್ಬರು ಗಟ್ಟಿ ಮನಸ್ಸು ಮಾಡಿಕೊಂಡ್ರೆ ಮುಂದೆ ಅವಳು ಚೆನ್ನಾಗಿರ್ತಾಳೆ, ನಾನು ನೆಮ್ಮದಿಯಾಗಿರ್ತೀನಿ.
ಇಲ್ಲ ಅಂದರೆ ನಮ್ಮ ಥರ ಅಳಬೇಕಾಗತ್ತೆ, ಒಂದಿಷ್ಟಿಷ್ಟಕ್ಕೂ ಹಿಂಗಾಯ್ತು ಹಂಗಾಯ್ತು ಅಯ್ಯೋ ಅಂತ ನಮ್ಮ ಅಕ್ಕ ಈಗ ಅದನ್ನೇ ಕೂತ್ಕೊಂಡಂಗೆ ಹೇಳ್ತಾ ಇದ್ದಾರೆ. ಧೈರ್ಯವಾಗಿರಬೇಕು ಯಾವುದನ್ನೇ ಆದ್ರೂ, ಇಲ್ಲ ಅಂತಂದರೆ ಕಷ್ಟ.
ಹ್ಞೂ
ಅದರಲ್ಲಂತೂ ಹೆಣ್ಮಕ್ಳು ಧೈರ್ಯ ಇಲ್ಲ ಅಂತಂದರೆ ಬಹಳ ಕಷ್ಟ.
ಹೌದು, ಯಾವುದನ್ನು ಹೆಣ್ಮಕ್ಳು ಧೈರ್ಯವಾಗಿಲ್ಲ ಅಂದರೆ, ಗಟ್ಟಿಯಾಗಲಿಲ್ಲ, ಅದರಲ್ಲೂ ಮೆಂಟಲಿ ಗಟ್ಟಿಯಾಗಲಿಲ್ಲ ಅಂದರೆ, ಯಾರಾದರೂ ಒಂದು ಚಿಕ್ಕ ಪುಟ್ಟ ಮಾತಂದ್ರೂ ಅದಕ್ಕೆ ಮನಸ್ಸು ಕೆಡಿಸ್ಕೊಂಡು ಬೇಜಾರು ಮಾಡ್ಕೋಬೇಕಾಗತ್ತೆ. ಇವಳಿಗೆ ಅದನ್ನೇ ಹೇಳ್ತಾ ಇದ್ದೆ ನಾನು, ಯಾರಾದರೂ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಥವಾ ಹೊಟ್ಟೆ ಕಿಚ್ಚು ಪಡ್ತಾರೆ ಜನ ಅಂತ ಹೇಳಿದ್ರೆ ನೀನು ಅಲ್ಲಿ ಬೆಳೀತಿದೀಯ ಅಂತ ಅರ್ಥ. ನಿನ್ನ ಕಷ್ಟಕ್ಕೆ ನಿನ್ನ ಕಷ್ಟ, ಯಾರಾದರೂ ಯಾವ್ದಾದ್ರು ಒಂದು ಕೆಲಸ ಮಾಡಬೇಕಾದ್ರೆ, ಒಂದು ಅಡುಗೆ ಮಾಡಿ ಊಟ ಮಾಡಬೇಕಾದ್ರೆ ಉಪ್ಪು ಸರಿ ಇಲ್ಲ, ಉಪ್ಪು ಕಡಿಮೆ ಆಯಿತು, ಖಾರ ಜಾಸ್ತಿ ಆಯಿತು ಏನೋ ಹೇಳ್ತಾ ಇರ್ತಾರೆ ಎಲ್ಲರೂ. ಬಟ್ ಅದನ್ನು ಮಾಡೋದಕ್ಕೆ ಅವ್ರು ಎಷ್ಟು ಟೈಮ್ ತೊಗೊಂಡಿರ್ತಾರೆ ಅಂಥೇಳಿ. ಆ ಟೈಮ್ ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಜೀವನದ ಒಂದು ಭಾಗ ಆಗಿರುತ್ತೆ. ಆ ಟೈ ಒಂದು ಸರಿ ಆ ಟೈಮ್ ಹೋಯಿತು ಅಂದರೆ ಮತ್ತೆ ಜೀವನದಲ್ಲಿ ಯಾವ ಮನುಷ್ಯನ ಜೀವನದಲ್ಲೂ ಆ ಟೈಮ್ ವಾಪಸ್ ಬರಲ್ಲ. ಆ ಟೈಮ್ ಕೊಟ್ಟಿರ್ತಾರೆ, ಅವಳು ದುಡ್ಡು ಇನ್ವೆಸ್ಟ್ ಮಾಡಿರ್ತಾಳೆ, ಅದೆಲ್ಲದಕ್ಕೂ ಅದೆಲ್ಲದಕ್ಕೂ ಅಟ್ಲೀಸ್ಟ್ ಬೆ ನೀವು ಅವಳಿಗೆ ಒಳ್ಳೆ ಕಮೆಂಟ್ ಕೊಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ. ಎಲ್ರೂ ಎಷ್ಟೊಂದು ಜನ ನಾವು ನೋಡಿಬಿಟ್ಟು ಅಯ್ಯೋ ನಾವೀಗ ಈ ಥರ ಇಲ್ವಲ್ಲ ಅಂತ ಅನ್ಕೋತೀವಿ ಖಂಡಿತ. ಆದರೆ ನೀನೇನು ನೀನೇನು ಹಿಂಗೆ ಮಾಡ್ತಾ ಇದೀಯಾ ಅಂತ ಕೆಟ್ಟದಾಗಿ ಕಮೆಂಟ್ ಮಾಡಬಾರ್ದು. ಹೊಟ್ಟೆ ಕಿಚ್ಚಾಗತ್ತೆ ಖಂಡಿತ, ಡೆಫಿನೆಟ್ಲಿ. ಬಟ್ ಹಾಗಂತ ನಿಮ್ಗೆ ಹೊಗಳೋಕ್ಕಾಗಿಲ್ವಾ, ಅದು ಅದನ್ನ ಬಿಟ್ಬಿಟ್ಟು ಅವಳನ್ನ ಡಿಸ್ಕರೇಜ್ ಮಾಡೋಕ್ಕೆ ಹೋಗಬೇಡಿ. ಅವಳೇನು ಹೆದ್ರೋದು ಇಲ್ಲ ಅಂತ ಹುಡುಗಿ ಅಲ್ಲ, ಅವಳು ಕೇರೇ ಮಾಡಲ್ಲ. ಅಷ್ಟೆಲ್ಲ ಕೇರ್ ಮಾಡೋಂಗಿದ್ದಿದ್ರೆ ಇಷ್ಟನ್ನೆಲ್ಲ ನಿಭಾಯಿಸ್ತಿರ್ಲಿಲ್ಲ ಅವಳು. ಮನೆ, ಫ್ಯಾಮಿಲಿ, ಮಕ್ಕಳು, ಯೂಟ್ಯೂಬು ಅದನ್ನೆಲ್ಲ ನಿಭಾಯಿಸೋಕೆ ಆಗ್ತಿರ್ಲಿಲ್ಲ ಅವಳಿಗೆ. ಆದರೂ ನಾನು ಅಕ್ಕ ಆಗಿ ಹೇಳ್ತಾ ಏನೋ ನನಗೆ ಅಯ್ಯೋ ನನ್ನ ತಂಗಿ ಹೀಗೆಲ್ಲ ಹೇಳ್ತಿದ್ದಾರಲ್ಲ ಅಂತ ಅನಿಸಿ ಹೇಳ್ತಾ ಇದ್ದೀನಿ. ಎಂಕರೇಜ್ ಮಾಡೋಕ್ಕಾಗಲಿಲ್ವಾ, ಬೇಡ, ಸುಮ್ಮನೆ ಇದ್ಬಿಡಿ. ಬಟ್ ಡಿಸ್ಕರೇಜ್ ಮಾಡಬೇಡಿ. ನೀವು ಡಿಸ್ಕರೇಜ್ ಮಾಡಿದ್ರೂ ಅವಳು ಕೇರ್ ಮಾಡಲ್ಲ. ಅವಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ, ಯಾಕಂದರೆ ಅವಳು ಕಷ್ಟಪಟ್ಟು ದುಡ್ದು ದುಡಿತಾ ಇರೋದು ಅದು. ಬೇರೆ ಇನ್ನೇನೋ ಒಂದು ಗಿಮಿಕ್ ಮಾಡಿ ಇನ್ನೇನೋ ಮಾಡಿ ಅವಳು ಸಂಪಾದನೆ ಮಾಡ್ತಿರೋದಲ್ಲ ಖಂಡಿತ. ಅವಳು ಕಷ್ಟಪಟ್ಟು ದುಡಿತಾ ಇದ್ದಾಳೆ, ಅದಕ್ಕೆ ತಕ್ಕಂಗೆ ಗಳಿಸ್ತಾ ಇದ್ದಾಳೆ ಅಷ್ಟೇ. ಅದರಿಂದ ಯಾರಿಗೂ ಏನೂ ನಷ್ಟ ಇಲ್ಲ. ಅಕಸ್ಮಾತ್ ಏನಾದ್ರು ಮಾತಾಡಿಕೊಂಡ್ರೆ ಅದು ನಿಮ್ಮ ವ್ಯಕ್ತಿತ್ವನ ತೋರಿಸುತ್ತಷ್ಟೆ. ಬೆ ಅದು ಯಾರಿಗಾರು ನಾವು ಕೆಟ್ಟದಾಗಿ ಮಾತಾಡ್ತೀವಿ, ಯಾರನ್ನಾರು ಡಿಸ್ಕರೇಜ್ ಮಾಡೋಕೆ ನೋಡ್ತೀವಿ, ಯಾರನ್ನಾದರೂ ಕೆಳಗೆ ಇಳ್ಸೋಕೆ ನೋಡ್ತೀವಿ ಅಥವಾ ಕೆಳಗೆ ಎಳೆಯೋಕೆ ನೋಡ್ತೀವಿ ಅಂದರೆ ಅದು ನಮ್ಮ ಸ್ವಭಾವ, ನಮ್ಮ ವ್ಯಕ್ತಿತ್ವ ಆಗಿರುತ್ತೆ ಹೊರತು ನಾವು ಯಾರ ಬಗ್ಗೆ ಮಾತಾಡ್ತಿದ್ದೀವಿ ಅವರಂತೂ ಖಂಡಿತ ಆಗಿರಲ್ಲ.
ಅಷ್ಟೆ. ನಮ್ಮ ಅಕ್ಕ ಈಗ ಅದನ್ನೇ ಕೂತ್ಕೊಂಡೆಲ್ಲ ಹೇಳ್ತಾಯಿದ್ರು. ನಾನು ಅದನ್ನೇ ಹೇಳ್ತಿದ್ದೆ, ನಿನ್ನೆಯಿಂದ ತುಂಬ ಬೇಜಾರಾಗಿತ್ತು ಅಕ್ಕ. ಇವತ್ತು ನಾವು ಹೇಳಬೇಕಂದ್ರೆ ಹೊರಗೆ ಹೋಗೋ ಪ್ಲ್ಯಾನಿಂಗ್ ಇತ್ತು. ಬೆಳಗ್ಗೆನೇ ವಾಕಿಂಗಿಗೆ ಲಾಲ್ಬಾಗ್ ಹೋಗೋಣ, ಹೊರಗಡೆ ತಿಂಡಿ ತಿನ್ಕೊಂಬರೋಣ ಅಕ್ಕ ಅಕ್ಕ ನಾವು ಎಲ್ಲ ಅದೇ ನಿನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ನಾನು ಎದೊಳಿಸ್ತಿದ್ದೆ, ಎಲ್ಲರೂ ಮಲ್ಕೊಂಡಿದ್ರು.
ಬೆಳಗ್ಗೆ ನನ್ನ ಮಗ ಆರೂವರೆಗೆ ಅಲಾರಾಮ್ ಇಟ್ಕೊಂಬಂದು, ಅಕ್ಕ ಅಮ್ಮ ಎದ್ದೇಳಮ್ಮ ಹೋಗೋಣ ಅಂತ. ಬಟ್ ನಂಗೆ ನೀ ಆರು ನಂಗೆ ಎಚ್ಚರ ಇತ್ತು, ನಂಗೆ ಇಡೀ ರಾತ್ರಿ ನಿದ್ದೆ ಬಂದಿಲ್ಲ ಅಕ್ಕ. ನಂಗೆ ನಿನ್ನೆಯಿಂದ ಫುಲ್ ನಿದ್ದೆನೇ ಇಲ್ಲ, ನಂಗೆ ನಿದ್ದೆನೇ ಬರ್ತಾ ಇಲ್ಲ. ಬಟ್ ನಂಗೆ ಏನು ಮಾಡೋಕ್ಕೂ ಫೀಲ್ ಹ್ಯಾಪಿ ಅನ್ನಂಗಿಲ್ಲ.
ಅದೇ ನನ್ನ ನನಗೂ ಯಾರೋ ಅದನ್ನೇ ಹೇಳ್ತಾ ಇದ್ದೆ, ಯಾರಾದರೂ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಹತ್ರ ಈಗ ಹತ್ತು ರೂಪಾಯಿ ಇದೆ, ಆ ಹತ್ತು ರೂಪಾಯಿ ಇದೆ ಅಂದರೆ ನನ್ನ ಹತ್ರ ಹತ್ತು ರೂಪಾಯಿ ಇದೆ ಬಿಡು ನಾಳೆಗೆ ಆಗುತ್ತದು ಅಂತ ಹೇಳ್ಬಿಟ್ಟು ಯಾರೂ ಸುಮ್ಮನಿರೋಕ್ಕಾಗಲ್ಲ.
ನೋಡಲಿ ತೋರಿಸ್ತು. ಹ್ಞೂ
ಎಲ್ಲರೂ ದುಡಿಬೇಕು, ಅವಳು ದುಡಿತಾ ಇದ್ದಾಳೆ ಅಷ್ಟೇ. ಒಬ್ಬರು ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕೆಲಸ ಏನೋ ಮಾಡ್ತಾರೆ. ಅದೇ ಹೇಳ್ತಾ ಇದ್ದೆ ಸುಷ್ಮಂಗೆ, ಅಂಬಾನಿ ಹತ್ರ ಕೋಟಿ ಕೋಟಿ ದುಡ್ಡಿದೆ ಹಂಗಂತೇಳೋರು ಇವತ್ತಿಗೆ ಜಿಯೋ ಸ್ಟಾಪ್ ಮಾಡಿದಾರಾ? ನಡೀತಾ ಇದೆ ದುಡಿಯೋದು. ಹಂಗಾರೆ ನಾವ್ಯಾಕೆ ಅಂಬಾನಿಗೆ ಬೈಯಲ್ಲ, ನೀನು ಹುಟ್ತಾನೆ ಅಷ್ಟೆಲ್ಲ ಕೋಟಿ ಗಟ್ಟಲೆ ದುಡ್ಡು ಇಟ್ಕೊಂಡಿದ್ಯಾ, ಇವತ್ತಿಗೆ ಯಾಕೆ ಬಿಸ್ನೆಸ್ ಮಾಡ್ತೀಯಾ ಅಂತ ನಿಂಗೆ ಕೇಳೋಕ್ಕಾಗತ್ತಾ? ನೀವು ಖಂಡಿತ ಕೇಳೋಕ್ಕಾಗಲ್ಲ. ದುಡಿಬೇಕು, ಪ್ರತಿಯೊಬ್ಬ ಮನುಷ್ಯ ದುಡಿತಾರೆ ಅಷ್ಟೇ. ಅದನ್ನು ಕೇಳೋ ಯಾರಿಗೂ ಹಕ್ಕಿರಲ್ಲ. ನಿಮಗೆ ಒಳ್ಳೆ ಮನಸ್ಸಿದೆಯಾ, ಒಳ್ಳೆ ಕೆಲಸ ಮಾಡ್ತಿದೀಯಮ್ಮ ಅಂತೇಳಿ ಒಂದು ವಿಶ್ ಮಾಡಿ, ಆಗಲ್ವಾ ನಿಮ್ಮಿಂದ ಸುಮ್ಮನೆ ಇದ್ಬಿಡಿ. ಅದನ್ನು ಬಿಟ್ಬಿಟ್ಟು ಹಂಗೆ ಮಾಡ್ತಿದೀಯಾ ಹಿಂಗೆ ಮಾಡ್ತೀಯಾ ದುರಾಸೆ, ಅದೇನೋ ಅವಳಿಗೆ ಇಷ್ಟಪಟ್ಟಿದ್ದವಳು ಒಳ್ಳೆ ಕೆಲಸ ಮಾಡ್ತಿದ್ರೆ ಅವಳಿಗೆ ಒಳ್ಳೇದಾಗತ್ತೆ, ಕೆಟ್ಟ ಕೆಲಸ ಮಾಡ್ತಿದ್ರೆ ಅವಳಿಗೆ ಕೆಟ್ಟದಾಗತ್ತೆ. ನೀವ್ಯಾಕೆ ಅದ್ರ ಬಗ್ಗೆ ಮಾತಾಡಿ ನೀವ್ಯಾಕೆ ಇದು ಮಾಡ್ಕೋತೀರಾ? ಯಾಕಷ್ಟೊಂದು <laughs> ನಿಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡ್ಕೋತೀರಾ?
ನಾನು ಅದೇ ಒಂದೊಂದ್ಸರಿ ಯೋಚನೆ ಮಾಡ್ತೀನಿ. ಇವಾಗ ರೋಡ್ ಸೈಡು ವ್ಯಾಪಾರಿಗಳು ಕೂಡ ದೋಸೆ ಮಸಾಲೆ ಪುರಿ ಎಲ್ಲನೂ ಮಾರ್ತಾರೆ. ಅದೇ ನೀವು ಒಂದು ಹೋಟೆಲ್ಗೆ ಹೋದರೂ ಅಲ್ಲೂ ಕೂಡ ಒಂದು ದೋಸೆ ಸಿಕ್ಕೇ ಸಿಗುತ್ತೆ. ಎರಡೂ ಕಡೆ ಸಿಗೋದು ಒಂದೇ ಬ್ರೇಕ್ಫಾಸ್ಟ್ ಅಲ್ವಾ? ಆದರೆ ಇಲ್ಲಿ ಯಾಕೆ ರೇಟ್ ಹಾಗೆ, ಅಲ್ಲಿ ಯಾಕೆ ಆ ರೇಟ್ ಹಾಗೆ? ಅದನ್ನು ಯಾರೂ ಯೋಚನೆ ಮಾಡೋದಿಲ್ಲ ಅಲ್ಲ ಅಕ್ಕ? ಅಲ್ಲಿ ಅವರು ಮಾಡುವಂಥ ಒಂದು ಕ್ಲೀನ್ನೆಸ್ಸು ನೀಟ್ನೆಸ್ಸು ನಾವು ಅದನ್ನು ನೋಡಿ ಹೋಗ್ತೀವಲ್ವಾ?
ಏನೋ ಒಂದು ಅಲ್ಲಲ್ಲ, ಈಗ ಈಗ ಒಂದು ಈಗ ಒಂದೇ ಹೇಳ್ತೀನಿ ಸುಷ್ಮಾ, ಒಂದು ಮಸಾಲ ಪೌಡ್ರು ಅಥವಾ ಏನೋ ಒಂದು ಮ್ಯಾಗಿ, ಒಂದು ನೂಡಲ್ಸ್, ಪ್ರತಿಯೊಬ್ಬರು ನೂಡಲ್ಸು ಈಗ ಇಪ್ಪಿ ಮ್ಯಾಗಿನೂ ಇಪ್ಪಿ ಅಂತ ಬರುತ್ತೆ, ಮ್ಯಾಗಿ ಅಂತ ಬರುತ್ತೆ, ಇನ್ನೂ ಥರ ಥರ ತರೇವಾರಿ ಮ್ಯಾ ನೂಡಲ್ಸ್ ಪ್ಯಾಕೆಟ್ ಬರ್ತವೆ. ಎಲ್ರದ್ದು ಎಮ್ ಆರ್ ಪಿ ಒಂದೇ ಆಗಿರಲ್ಲ. ಯಾಕೆ? ಅವ್ರವ್ರು ಅದಕ್ಕೆ ಎಷ್ಟೆಷ್ಟು ಇನ್ವೆಸ್ಟ್ ಮಾಡಿರ್ತಾರೋ, ಅವರ ಶ್ರಮ ಎಷ್ಟಿರುತ್ತೋ ಅದಕ್ಕೆ ತಕ್ಕಂಗೆ ಎಮ್ ಆರ್ ಪಿ ಹಾಕಿರ್ತಾರೆ. ಹಾಗೆ ಪ್ರತಿಯೊಂದರಲ್ಲೂ ಇರುತ್ತೆ ಅದು. ಈಗ ಇದು ಎಮ್ ಟಿ ಆರ್ ಅವ್ರು ಒಂಥರ ಇರ್ತಾರೆ, ಎಷ್ಟು ಥರದ ಮಸಾಲೆ ಐಟಮ್ಸ್ ಇರುತ್ತೆ, ಎಲ್ಲದಕ್ಕೂ ಎಮ್ ಆರ್ ಪಿ ಬೇರೆ. ಒಬ್ರು ಹತ್ತು ರೂಪಾಯಿ ಇದ್ದರೆ ಒಬ್ರದ್ದು ಇಪ್ಪತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ಹದಿನೈದು ರೂಪಾಯಿ ಹಂಗೆಲ್ಲ ಇರುತ್ತೆ. ಹಾಗಂತೇಳ್ಬಿಟ್ಟು ನಿಂದು ಯಾಕೆ ಇಷ್ಟಿದೆ? ಓಕೆ, ಅದು ನಿನಗೆ ಅನಿಸಿದೆ ಇದು ವರ್ತಿದೆ, ಇಷ್ಟು ಬೆಲೆ ಬಾಳತ್ತಿದು ಅಂತ ನಿನಗೆ ಅನಿಸಿದೆ, ನೀನು ಇಟ್ಟಿರ್ತೀಯ. ನನಗೆ ತೊಗೊಳ್ಳೋ ಯೋಗ್ಯತೆ ಇದೆಯಾ, ನನ್ನ ಕೈಲಿ ತೊಗೊಳ್ಳೋ, ಓ ಇದು ಇದನ್ನು ತೊಗೊಂಡ್ರೆ ನನಗೆ ಒಳ್ಳೇದಾಗುತ್ತೆ, ನನಗೆ ಇದನ್ನು ಬೈ ಮಾಡೋಕ್ಕಾಗತ್ತೆ ಅನ್ನೋ ಕೆಪಾಸಿಟಿ ನನಗಿದ್ರೆ ತಗೋತೀನಿ, ಆಗಲ್ವಾ ಅದಕ್ಕಿಂತ ಕಮ್ಮಿದು ಬೇರೆ ಯಾವ್ದಾದ್ರು ತಗೋತೀನಿ. ಅದನ್ನು ಬಿಟ್ಬಿಟ್ಟು ನಿನ್ನ ಹತ್ರ ಜಗಳ ಮಾಡೋಕೆ ನಾನು ಯಾರು?
ನಾನು ಜಗಳ ಅಂತಲ್ಲ, ನಿನಗೆ ದೂರ ಅಪ್ಪ, ನಂಗೆ ಅದು ಪದಗಳನ್ನ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ.
ಅದೇ ಹೇಳ್ತಿರೋದು, ನಿನ್ನನ್ನು ಬೈಯೋದಕ್ಕೆ ನನಗೇನು ಇದಿದೆ, ರೈಟ್ಸ್ ಇದೆ ಹೇಳು?
ಎಂತೆಂಥ ಪದಗಳು, ಕೆಲವೊಂದು
ಅದೆಲ್ಲ ನನ್ನ ಕೈಲಿ ಆಗುತ್ತಾ ತಗೊಳ್ವ, ಅದನ್ನೇ ಹೇಳ್ತಾ ಇರೋದು ನಾನು.
ಪದಗಳ ಬಳಕೆ ನೋಡಿಬಿಟ್ಟು ಡಿಲೀಟ್ ಮಾಡಿಬಿಟ್ಟಿದ್ದೀನಿ ನಾನು. ನಿಜವಾಗ್ಲೂ ಆ ಪದ ಬಳಕೆ ನೋಡಿ ಡಿಲೀಟ್ ಮಾಡಿದ್ದೀನಿ.
ಆಯಾ ಕ್ವಾಲಿಟಿಗೆ ತಕ್ಕಂತೆ ಬೆಲೆ ಖಂಡಿತ ಇರುತ್ತೆ.
ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಒಂದು ಬನಾರಸ್ ಸ್ಯಾರಿಗೂ ಒಂದು ಚೈನಾ ಸಿಲ್ಕಿಗೂ ವ್ಯತ್ಯಾಸ ಖಂಡಿತ ಇದೆ. ಹ್ಞೂ ಒಂದೇ ಥರದ ಇಮಿಟೇಷನ್ ಸೀರೆ ಸ್ಯಾರಿ, ಮೈಸೂರು ಸಿಲ್ಕ್ ಇಮಿಟೇಷನ್ ಸ್ಯಾರಿ ನಮ್ಗೆ ಐನೂರು ರೂಪಾಯಿಗೂ ಸಿಗುತ್ತೆ.
ಎಲ್ಲ ಒಂದೇ ಸೀರೆ ಅಲ್ವಾ?
ಅದೇ ಸೀರೆ ಅದೇ ಥರ ನೋಡೋಕೆ ಇರೋ ಸೀರೆ ಐವತ್ತು ಸಾವಿರ ರೂಪಾಯಿಗೂ ಸಿಗುತ್ತೆ.
ಅಲ್ವಾ? ಕರೆಕ್ಟು, ನಿಜ,
ಹಂಗಂತೇಳ್ಬಿಟ್ಟು ಮೈಸೂರು ಸಿಲ್ಕೂ ಒಂದೇ, ಈ ಇಮಿಟೇಷನ್ ಸ್ಯಾರಿನೂ ಒಂದೇ ಅಂತ ಖಂಡಿತ ಹೇಳೋಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟು.
ಫುಡ್ ಐಟಮ್ಸು ಅಷ್ಟೇ, ನಿಮಗೆ ಗೊತ್ತಿರೋ ಹಾಗೆ ಒಂದೇ ಬಾದಾಮ್ಗೆ ಮೂರು ಮೂರು ಬೆಲೆ ಇರುತ್ತೆ. ಯಾಕೆ? ಡಿಪೆಂಡ್ಸ್ ಆನ್ ಕ್ವಾಲಿಟಿ, ಹೌದಲ್ವಾ?
ಅದನ್ನೇ ನಾನು ತಪ್ಪು ಮಾಡಿದ್ದು.
ಆ ಕ್ವಾಲಿಟಿನ ಅವಳು ಮೇಂಟೈನ್ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ಆ ಅವಳು ಕೊಡ್ತಿರೋಂಥ ಆ ಬೆಲೆ ಅದಕ್ಕೆ ಬರ್ತಿದೆ ಅಂತ ಹೇಳಿ ಅನಿಸಿ ಅವಳಿಗೆ ಅದನ್ನ ಇಟ್ಟಿರ್ತಾಳೆ. ನಾನು ಅವಳನ್ನ ಖಂಡಿತ ಯಾವತ್ತೂ ಅವಳನ್ನು ಸಮರ್ಥಿಸ್ಕೊಳ್ತಾ ಇಲ್ಲ, ಯಾವತ್ತೂ ನಾನು ಅವಳು ಚಾನೆಲಲ್ಲಿ ಇಷ್ಟು ಮಾತಾಡಿಲ್ಲ. ಯಾಕಂದರೆ ಅವಳನ್ನ ಅಷ್ಟು ವರ್ಷದಿಂದ ನೋಡ್ಕೊಂಡು ಬಂದಿರೋ, ಅವಳ ಮನೇಲೇ ಆಗಲಿ ಒಂದು ಹೊತ್ತಿನ ಅಡುಗೆನೂ ಕೂಡ ಏನೋ ಒಂದು ಬೇಕಾಬಿಟ್ಟು, ಏ ಏನೋ ಇದೆ ಅದನ್ನೇ ಸರಿ ಮಾಡೋಣ ಬಿಡು, ಏನೋ ಒಂದು ಕೊಟ್ಟರಾಯ್ತು ಬಿಡು ಮಕ್ಕಳಿಗೆ ಅಂತ ಯಾವತ್ತೂ ಮಾಡ್ದವಳಲ್ಲ. ಅವಳು ಪ್ರತಿಯೊಂದರಲ್ಲೂ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾಳೆ. ಸೊ ಈ ವಿಷಯದಲ್ಲೂ ಅವಳು ಕ್ವಾ ಅವಳು ಯಾಕಂದರೆ ಅವಳು ಮಾಡ್ತಾ ಇರೋದನ್ನು ಪ್ರತಿಯೊಂದು ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ, ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ದಾಳೆ, ಅದಕ್ಕೆ ಅವಳಿಟ್ಟಿರೋ ಬೆಲೆ ಕಡಿಮೆನೇ.
ನಾನು ಅದನ್ನು ಅವ್ರಿಗೆ ಶೇರು ಮಾಡಿದ್ದೀನಿ, ನಾನು ಎಷ್ಟು ಅದಕ್ಕೆ ಟೈಮ್ ಕೊಡ್ತೀನಿ ಅಂತನೋ.
ಆಮೇಲೆ ನಾನು ಅದನ್ನು ಇವಳಿಗೆ ಹೇಳ್ತಾ ಇರ್ತೀನಿ, ಪಾಪ ಅವಳು ಯಾಕಷ್ಟು ತಲೆ ಕೆಡಿಸ್ಕೊಂಡಿರೋ ಗೊತ್ತಿಲ್ಲ, ಯಾರಿಗೂ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ನೀನು ಮಾಡ್ತಿರೋ ಕೆಲಸ ಸರಿ ಇದೆ ಅಂತ ನಿನಗೆ ಅನ್ಸಿದ ಮೇಲೆ ನೀನು ಯಾರಿಗೂ ಉತ್ತರ ಕೊಡಬೇಡ ಸುಷ್ಮಾ, ನೀನು ಒಳ್ಳೆ ಕೆಲಸ ಅಂದರೆ ನೀನು ಅದನ್ನು ಮಾಡ್ತಾ ಹೋಗು ಅಷ್ಟೇ ಅಂತೇಳಿ. ಎಷ್ಟೊಂದು ಜನ ಸಪೋರ್ಟ್ ಮಾಡ್ತಾರೆ ನಿನಗೆ. ನಾನು ನೋಡಿದ್ದೀನಿ, ನಾನು ಎಲ್ಲಿ ಹೋದ್ರೂ ನಾನು ಇವಳು ಯೂಟ್ಯೂಬ್ ಚಾನಲ್ ತುಂಬ ಕಾಣಿಸ್ಕೊಳ್ಳಲ್ಲ, ಆದರೆ ಎಷ್ಟೊಂದು ಜನ ಒಂದೆರಡು ವಿಡಿಯೋದಲ್ಲೇ ನೋಡಿ ನೀವು ಸುಷ್ಮಾ ಅವ್ರ ಅಕ್ಕ ಅಲ್ವಾ, ಅವ್ರದ್ದು ಬ್ಲಾಗೆಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ತುಂಬ ಖುಷಿ ಆಗುತ್ತೆ ನನಗೆ ಅವಾಗೆಲ್ಲ. ನಾನು ಅದನ್ನೇ ಹೇಳೋದು ಇವಳಿಗೆ, ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ, ಎಷ್ಟು ಜನ ಪ್ರೀತಿ ತೋರಿಸ್ತಾರೆ, ಅದನ್ನ ಎಷ್ಟು ಖುಷಿಯಿಂದ ನೀನು ಸ್ವೀಕರಿಸ್ತೀಯ, ಅಕ್ಸೆಪ್ಟ್ ಮಾಡ್ಕೋತೀಯ. ಈ ಬ್ಯಾಡ್ ಕಾಮೆಂಟ್ ಮಾಡೋರನ್ನ ಅಷ್ಟೇ ನಕ್ಬಿಟ್ಟು ಇಗ್ನೋರ್ ಮಾಡಿಬಿಡಷ್ಟೇ ಅಂತ ಹೇಳಿ ಅದನ್ನಷ್ಟೇ ಮಾಡು. ಎಷ್ಟೊಂದು ಜನ ನೀವು ಪ್ರೀತಿ ತೋರಿಸ್ತೀರಾ, ಆ ಪ್ರೀತಿನ ಹಾಗೆ ಕಂಟಿನ್ಯೂ ಮಾಡಿ. Thank you.
Thank you thank you ಅಕ್ಕ. ನಂಗೊಂಥರ ನಮ್ಮ ಅಕ್ಕನ ಜೊತೆ ಮಾತಾಡಿದ್ರೆ ಏನೋ ಮನಸ್ಸಿಗೊಂದು ಸಮಾಧಾನ, ಒಂಥರ ಖುಷಿ. ನಿನ್ನೆ ಅಮ್ಮನೂ ಹಂಗೆ ಹೇಳಿದ್ರು, ಬಟ್ ಆದರೂ ಎಲ್ಲೋ ಬೇಜಾರಾಗ್ತಾಯಿತ್ತು. ಸ್ವಲ್ಪ ನಂಗೆ ಇವತ್ತು ನಿನ್ನೆಯಿಂದ ಎರಡು ದಿನ ವೇಸ್ಟ್ ಆಯಿತು ಗೊತ್ತಾ, ನಾನು ಎಷ್ಟೋ ಕೆಲಸಗಳನ್ನ ನಾನು ಬಿಟ್ಟೆ. ಬಟ್ ಇವಾಗ ನಮ್ಮ ಅಕ್ಕ ಬಂದು ಬೈತಾ ಇದ್ದಾರೆ, ನೀನು ಎರಡು ದಿನದಲ್ಲಿ ನೀನು ಕೆಲಸ ಬಿಟ್ಟಿಯಲ್ಲ, ಅದು ಮತ್ತೆ ಸಿಗುತ್ತಾ, ಮತ್ತೆ ಆ ಟೈಮ್ ಬರುತ್ತಾ, ನೀನು ಎಷ್ಟು ಕಳ್ಕೊಂಡೆ, ಬೇಕಿತ್ತಾ ಇದು ನಿನಗೆ, ಬಿಡು, ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಅಂತಾರೆ, ನಾವು ಸಾಮಾನ್ಯ ಜನರು, ನಾವು ಯಾವ ಲೆಕ್ಕ ಅಂತ. ಬಟ್ ಅದೆಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದೆ ನಮ್ಮನ್ನು ಕುಗ್ಗಿಸ್ಬಿಡುತ್ತೆ. ಬಟ್ ಒಂದು ನಮ್ಮ ಅಕ್ಕಪಕ್ಕ ಇರೋರು ಎನರ್ಜಿ ತುಂಬ್ತಾರೆ, ಜೊತೆಗೆ ನೀವುಗಳು ಅಷ್ಟೇ ಎಷ್ಟೋ ಕಮೆಂಟ್ಸ್ ಮಾಡಿದ್ರಿ ಅದು, ಸುಷ್ಮಾ ಬಿ ಹ್ಯಾಪಿ, ಆರಾಮಾಗಿರ್ರಿ, ನಗ್ನಗ್ತಾರೆ ಅಂತ. Thank you, thank you so much ನೀವೆಲ್ಲರ ಒಂದು ಪ್ರೀತಿಗೆ. ಖುಷಿ ಒಂದು ಕಡೆ ಎಷ್ಟು ಇರುತ್ತೋ ಒಂದೊಂದು ಸರಿ ಅಷ್ಟೇ ದುಃಖ ಬಂದ್ಬಿಡುತ್ತೆ, ತಡ್ಕೊಳ್ಳೋ ಶಕ್ತಿ ಕಷ್ಟ ಆಗಿಬಿಡುತ್ತೆ ಅಷ್ಟೇ, ಇನ್ನೇನೂ ಇಲ್ಲ ಅದು ಬಿಟ್ಟರೆ. ಓಕೆ, ಈಗ ನಾನ್ ವೆಜ್ ಎಲ್ಲ ಬಂದಿದ್ದಾಯಿತು, ಅಕ್ಕನಿಗೋಸ್ಕರ ಮಾಡೋಣ, ನಮ್ಮ ಅಕ್ಕಂಗೆ ಮಾಡಬೇಕು ಅಂತಲೇ ಇಷ್ಟೊತ್ತು ಕಾಯ್ತಾ ಇದ್ದೆ, ಇಷ್ಟೊತ್ತಿಗೆ ಬಂತು. ಈಗ ಹೋಗಿ ಅಡುಗೆ ಮಾಡಿಬಿಟ್ಟು ಹೊಡೆದಾಕ್ತೀಯಾ?
ನಾನು ಮೊಟ್ಟೆ ಹೊಡೆದಾಕ್ಬಿಟ್ಟೆ
ಹ್ಞೂ, ಆರು ಮೊಟ್ಟೆ ಹೊಡೆದ್ಯಾ?
ಆರು.
ಹೆಂಗೆ
ಹಿಂಗಿಟ್ನಾ ಮರ್ತೋಗ್ಬಿಟ್ಟು ಮೊಟ್ಟೆ ಪಟ್ ಅಂತ ಇಟ್ನ, ಪಟ್ ಅಂತ ಬಿದ್ದೋಯ್ತು.
ಬಿಡು, ಅಡ್ವಾನ್ಸ್ ಹೊಡೆದಿದ್ದಾಳೆ.
ಮೂರು ಮೊಟ್ಟೆ ಕಂಪ್ಲೀಟಾಗಿ ಹೊಡೆದೋಯ್ತು, ಮೂರು ಮೊಟ್ಟೆ ಸೀಳ್ಬಿಟ್ಟು ಸೈಡಿಗೆ ಇಟ್ಟೆ.
ನಮ್ಮ ಮನೇಲಿ ಹೀಗೆ.
ಹೊರಗೆ ತೆಗ್ದಿಯಾ? ಅದರಲ್ಲೇ ಬಿಟ್ಟು ಕವರಲ್ಲಿದ್ದೆ ತಾನೇ?
ನೀವೆಲ್ಲ ಅನ್ಕೋತಾ ಇರ್ತೀರ ಸುಷ್ಮಾ ಅವೆಲ್ಲ ಬಿಟ್ಬಿಡಿ ಮರ್ತ್ಬಿಡಿ ಅಂತ ಹೇಳಿ. ನಾನು ಎಷ್ಟೋ ಕಮೆಂಟ್ನ ಡಿಲೀಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅಂಥ ಪದಗಳನ್ನ, ವರ್ಡ್ಸು ಅವ್ರು ಹೇಳಿರೋವಂಥದ್ದನ್ನೆಲ್ಲ ನೀವು ನೋಡಿಬಿಟ್ಟಿದ್ರೆ ನಿಜವಾಗ್ಲೂ ಎಷ್ಟು ಕೆಟ್ಟ ಕ್ರೂರಿ ಮನಸ್ಸಿರುವಂಥ ಜನಗಳಿದ್ದಾರೆ ನಮ್ಮ ಮಧ್ಯದಲ್ಲಿ ಅಂತ ಅನಿಸ್ಬಿಡತ್ತೆ. ಯಾರಿಗೂ ಏನಿಲ್ಲ ಬಲವಂತ ಮಾಡ್ತಾಯಿಲ್ಲ, ಏನಾದರೂ ತೊಗೊಳ್ಳಿ ಅಥವಾ ಇದು ಮಾಡಿ ಎಂಥದ್ದು ಹೇಳ್ತಿಲ್ಲ. ನಾನು ಮಾಡ್ತಾಯಿದ್ದೀನಿ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿ, ನಿಮ್ಗೆ ಯಾವ್ದು ಬೇಕು ತೊಗೋಬೋದು. ಈಗ ಒಂದು ತರಕಾರಿ ತರಕ್ಕೆ ಹೋದ್ರೇ ನಿಮಗೆ ಲೋ ಕ್ವಾಲಿಟಿ ತರಕಾರಿನೂ ಕೂಡ ಇದೆ, ಹೈ ಕ್ವಾಲಿಟಿ ತರಕಾರಿನೂ ಕೂಡ ಇದೆ. ಟೊಮೆಟೊ ನಿಮ್ಗೆ ಐವತ್ತು ರೂಪಾಯಿಗೂ ಸಿಗುತ್ತೆ, ಎಂಬತ್ತು ರೂಪಾಯಿ ಸಿಗುತ್ತೆ. ನಿಮ್ಮ ಸಾಮರ್ಥ್ಯ, ನಿಮಗೆ ಯಾವ್ದು ಬೇಕೋ, ನಿಮ್ಮ ಒಂದು ಬಜೆಟು ನೀವು ತೊಗೊಳ್ತೀರ. ಅದನ್ನು ಬಿಟ್ಬಿಟ್ಟು ನೀವು ತರಕಾರಿ ಒಂದು ಮಾಡೋ ಮಾರೋನ್ ಮೇಲೆ ಹೋಗಿ ಬೈದರೆ ಏನು ಸಿಗುತ್ತೆ ನಿಮಗೆ ಅಷ್ಟೇ. ಏನೇನು ಹೇಳೋಕ್ಕೆ ಹೋಗಲ್ಲ. ಬಟ್ ನಾನು ತುಂಬ ಅಪ್ಸೆಟ್ ಆಗಿದೆ, ತುಂಬ ಅಂದರೆ ತುಂಬ. ಹೇಳಬೇಕಂದ್ರೆ ನಾನು ಟೂ ಡೇಸಿಂದ ವ್ಲಾಗು ಕೂಡ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ. ನಾನು ಸೈಲೆಂಟ್ ಆಗಿಬಿಟ್ಟಿದ್ದೀನಿ ಯಾಕೋ ಒಂದು ಎರಡು ದಿನದಿಂದ. ನನ್ನ ಹತ್ರ ಅಕ್ಕ ಬೈಯೋದಕ್ಕೆ ಶುರು ಮಾಡಿದ್ರು, ನಡಿ ಫಸ್ಟ್ ಎದ್ದು ಇಲ್ಲಿಂದ ನೀನು ಹೊರಗಡೆ ಬಂದ್ರೇ ನೀನು ಸ್ವಲ್ಪ ಹ್ಯಾಪಿಯಾಗಿರೋದು ಅಂತ ಹೇಳಿ ಹೊರಗಡೆ ಶಾಪಿಂಗ್ ಮಾಡೋಣ ಅಂತ ಕರ್ಕೊಬಂದ್ವಿ. ಬಟ್ ನಂಗೆ ಇಲ್ಲಿ ಏನು ಮಾಡೋದಕ್ಕೂ ನಂಗೆ ಇಷ್ಟ ಆಗ್ತಿರ್ಲಿಲ್ಲ, ಸುಮ್ಮನೆ ಅಕ್ಕನ ಜೊತೆ ಓಡಾಡ್ತಾಯಿದ್ದೆ.
ಮಕ್ಕಳನ್ನ ಬಿಟ್ಟು ಅಕ್ಕ ಜೊತೆ ಶಾಪಿಂಗ್ ಬಂದಿದ್ವಿ. ಒಂಥರ ಬೇಜಾರಾಗುತ್ತೆ ನನಗೆ ಮಕ್ಕಳನ್ನೇನಾದರೂ ಬಿಟ್ಟು ಬಂದಾಗ ಫೀಲು.
ನೋಡು, ನಾನು ಅವಾಗ ನಾನು ನೀನು ಹೇಳ್ತೀಯ ಪರಿಗೆ ಅಂತ, ಅದಕ್ಕೆ ಅಲ್ವಾ ನಾನು ಪರಿ ನಾನು ಬಿಟ್ಬಿಟ್ಟು ಬರ್ಬೇಕಾಗುತ್ತೆ.
ನಂಗೆ ಇವ್ರು ಗಾಡಿ ತಂದಿರೋದೇ ಗೊತ್ತು. ಹಾಂ, ನಂಗೆ ಗಾಡಿ ಅಕ್ಕ ತಂದಿರೋದು ಗೊತ್ತಿಲ್ಲ. ಕೆಳಗಡೆ ಬಂದಮೇಲೆ ಗಾಡಿ ತಂದಿರೋದು ಗೊತ್ತಾಗಿತ್ತು. ಒಂದೇ ಗಾಡೀಲಿ ಹೋಗೋದು ಅಂದ್ಕೊಂಡ್ವಿ.
ಸರ್ಗಾರ ಫೋನ್ ಮಾಡ್ಬಿಡ್ಬೇಕು ಬರಕ್ಕೆ.
ಅಯ್ಯೋ, ಅವರು ಕೆಲಸ ಹೋಗಿದ್ದಾರೆ, ಏನು ಮಾಡೋಂಗಿಲ್ಲ. ಏನಾದರೂ ಅವ್ರಿಗೆ ಸರ್ಪ್ರೈಸಾಗಿ ತೊಗೊಂಡು ಹೋಗ್ಬೇಕು, ಖುಷಿ ಪಡ್ತಾರೆ.
ನನಗಂತೂ ಏನು ಶಾಪಿಂಗ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಅಕ್ಕನ ಬಲವಂತಕ್ಕೆ ಇದು ತಗೋ ಅದು ತಗೋ ಅಂತ ಹೇಳ್ತಾಯಿದ್ರು. ಬಟ್ ಸ್ಲಿಪ್ಪರ್ಸ್ ನೋಡೋಣ ಅಂತ ಹೇಳಿ ನೋಡಿದೆ, ತೊಗೊಳ್ಳೋಣ ಅಂತ ಹೇಳಿ. ಇದು ಚೆನ್ನಾಗಿತ್ತು. ಬಟ್ ನಂಗೆ ಒಂದು ಸ್ವಲ್ಪ ಹೈ ಹೀಲ್ಸ್ ಇರೋ ಥರ ನೋಡ್ತೀನಿ, ಯಾಕಂದರೆ ನನಗೆ ತುಂಬ ಫ್ಲ್ಯಾಟು ಸ್ಲಿಪ್ಪರ್ ಹಾಕೊಂಬಿಟ್ರೆ ಗಾಡಿ ಓಡಿಸ್ಬೇಕಾದ್ರೆ ಹಿಂಸೆ ಅನಿಸುತ್ತೆ ಅಂತ ನನಗೆ ಸ್ವಲ್ಪ ಹೈ ಹೀಲ್ಸ್ ಇರುವಂಥದ್ದು ಸಿಗಲಿಲ್ಲ. ಸರಿ ಬೇಡ ಬಿಡಿ, ಯಾಕೋ ಏನೂ ಬೇಡ ಅಂತ ಅನ್ನಿಸ್ತಿತ್ತು. ಆನಂತರ ಅಕ್ಕ ಮಾತ್ರ ಸ್ಲಿಪ್ಪರ್ಸ್ ತೊಗೊಂಡ್ರು. ಆಮೇಲೆ ಒಂದು ಬ್ಯಾಗ್ ಬೇಕಾಗಿತ್ತು ವಾಷಬಲ್ ಅವ್ರಿಗೆ, ಟ್ರಾವೆಲ್ ಎಲ್ಲ ಮಾಡೋಕ್ಕೆ. ಸುಮಾರು ಟ್ರಾವೆಲ್ ಮಾಡ್ತಿರ್ತಾರೆ ಅವರು, ಅವರು ಒಂದು ಕೆಲಸ ಮಾಡ್ತಾಯಿರೋ ಒಂದು ಸಂಸ್ಥೆಯಿಂದ. ಹಾಗಾಗಿ ಅವ್ರಿಗೆ ಇವೆಲ್ಲ ಕೆಲವೊಂದು ಏನೇನೋ ಅವ್ರಿಗೆ ಬೇಕಾಗಿರುವಂಥ ಪ್ರಾಡಕ್ಟ್ ಎಲ್ಲನೂ ಕೂಡ ಶಾಪಿಂಗ್ ಮಾಡಿದ್ರು. ಮಾಡಿದ ನಂತರ ಕೆಲವೊಂದು ಡ್ರೆಸ್ಸು ಕೂಡ ಎಲ್ಲ ತೊಗೊಳ್ಳೋಣ ನೋಡೋಣ ಅಂತ ಹೇಳಿ ನೋಡ್ತಾಯಿದ್ರು. ನಾನು ಜಸ್ಟ್ ಸುಮ್ಮನೆ ಅವ್ರ ಜೊತೆ ಓಡಾಡ್ತಾಯಿದ್ದೆ ಅಷ್ಟೇ. ಆಮೇಲೆ ಅಕ್ಕ ಹಾಗೆ ತೊಗೊಂಡು ಅವ್ರ ಮನೆಗೆ ಹೋದರು. ನಾನು ಆನಂತರ ಮನೆಗೆ ಬಂದೆ.
ಜಸ್ಟ್ ಈಗ ಮನೆಗೆ ಬಂದೆ. ಕಳ್ರು ಕಳ್ರು ಏನು ತಂದ್ರಿ?
ಏನಂತಂದ್ರಿ?
ಹಣ್ಣು ತಂದೆ ಅಷ್ಟೇ. ಮಳೆ ಬರ್ತಾ ಇದೆ, ನಮ್ಮಮ್ಮ ನೆನ್ಕೊಂಬಂದಿದ್ದಾರೆ, ಒಳಗೆ ಕರಿಯೋಣ ಅನ್ನೋ ಜ್ಞಾನ ಇಲ್ಲ.
ಮಳೆ ಬರ್ತಿದ್ದೀರಾ?
ನೋಡಿ ಹೊರಗಡೆ ಎಷ್ಟು ಮಳೆ ಶುರುವಾಗಿದೆ ಅಂತ. ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ ಮಳೆ? ಪ್ಲಮ್ ಕಣೋ.
ಚೆನ್ನಾಗಿ ಒನ್
ನಾಳೆ ತಿಂದ್ರಾಯ್ತು ಬಾ, ಬಾಕ್ಸ್ ಹಾಕೊಡ್ತಾರೆ.
ತೊಳಿ ಫಸ್ಟು.
ಇವಾಗ ತಿನ್ ಇವಾಗಲೇ ತಿನ್ಬಿಡ್ತೀನಿ.
ಕೆಮ್ಮು ತೊಳಿ. ಹ್ಞೂ, ಈಗಲೇ ತಿನ್ನು, ಥೋ ಈಗಲೇ ತಿನ್ನು, ತೊಳೆದ್ಬಿಟ್ಟು ತಿನ್ನು. ಎಂಟು ಮುಕ್ಕಾಲು ಅಲ್ಲ, ಎಂಟು ಐವತ್ತು ಆಯ್ತಾ ಬಂತು ಟೈಮ್. ನಾನು ನನಗೆ ಅಂತ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಿರಲಿಲ್ಲ, ಅಕ್ಕಂಗೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದು. ಅವ್ರು ಹಾಗೆ ತೊಗೊಂಡು ಹೋದರು. ಮಳೆ ನೀನು ಬಂದುಬಿಟ್ವಿ ಅರ್ಧ ರೋಡಿಗೆ, ಅಕ್ಕ ಅವ್ರು ಹಂಗೆ ಹೋದರು, ನಾನು ಹಿಂಗೆ ಬಂದೆ, ಫುಲ್ ಮಳೆ ಶುರು ಆಯಿತು. ಮಕ್ಳಿಗೆ ಸ್ವಲ್ಪ ಹಣ್ಣು ತೊಗೊಂಡು ಬಂದೆ. ನಾನು ನನಗೆ ಅಂತ ಹೇಳಿ ಏನೋ ಶಾಪಿಂಗ್ ಮಾಡಿಲ್ಲ ಸದ್ಯಕ್ಕೆ. ಈಗ ಮೊನ್ನೆ ಮಾರ್ಕೆಟ್ ಹೋದಾಗ ತೊಗೊಂಬಂದಿರೋದೇ ಸಾಕಾಗಿದೆ.
ಯಾ ತಗೊಂಡ್ರಾ ಸಿಕ್ತಾ?
ಏನೋ ಅಕ್ಕಂಗೆ ಆ ಸ್ಲಿಪ್ಪರ್ ಸಿಕ್ತು. ಅವರು ನಂತರದ ಒಂದು ಸ್ಲಿಪ್ಪರ್ ಬೇಕಾಗಿತ್ತು ಮನೆ ಒಳಗಡೆ ನಾನು ಹಾಕ್ಕೊಂಡು ಓಡಾಡುವಂಥ ಸ್ಲಿಪ್ಪರ್. ಯಾಕಂದರೆ ಈಗ ಸಖತ್ತು ಚಳಿ ಇರೋದ್ರಿಂದ ಕಾಲು ಎಳಿತ ಜಾಸ್ತಿ ಬರುತ್ತೆ.
ಅದಕ್ಕೆ ಕಚ್ತೀನಿ ಅಂದೆ.
ಈ ಟೈಲ್ಸ್ ನನಗೆ ಅಷ್ಟು ಆಗಿ ಬರಲ್ಲ, ಸ್ವಲ್ಪ ಕಾಲೆಲ್ಲ ಎಳ್ತಾ ಬರುವಂಥದ್ದು ಆಗ್ತಾ ಇರುತ್ತೆ.
ಅಯ್ಯೋ, ಏನ್ ಕಷ್ಟ ಪಡ್ತದೆ.
ಹಾಗಾಗಿ ನಾನು ಆದಷ್ಟು ಮನೆಯಲ್ಲಿ ಈ ಒಂದು ವೆದರಲ್ಲಿ ಮಾತ್ರ ಸ್ಲಿಪ್ಪರ್ಸ್ ಹಾಕ್ಕೊಂಡು ಓಡಾಡ್ತೀನಿ. ಸ್ಟಾರ್ಟಿಂಗ್ ಒಂದು ಬೇರೆ ಸ್ಲಿಪ್ಪರ್ ತೊಗೊಂಡಿದ್ದೆ, ಅದೊಂದು ಸ್ವಲ್ಪ ಹಿಂಡಿ ನೋವು ಬರ್ತಾಯಿತ್ತು.
ಅಯ್ಯೋ ಉರಿ.
ಹಾಗಾಗಿ ಯಾಕ್ರೋ
ಒಂಚೂರು ಕಾಯಿ ಥರ ಇದೆ, ಸ್ವಲ್ಪ ಹುಳಿ.
ಕಾಯಿ ಅಂಥದ್ದೆಲ್ಲ ಹುಳಿನಾ, ಸಕ್ಕರೆ ಹಾಕ್ಕೊಂಡು ತಿನ್ನೋದು,
ಒಂಚೂರು ಕಾಯಿ ಥರ ಫೀಲ್, ಒಂದು ಸ್ವಲ್ಪ ಹಣ್ಣಾಗ್ಬೇಕು.
ಈ ಸಕ್ಕರೆ
ಹಣ್ಣಾಗಬೇಕದು. ಹಾಗಾಗಿ ತೊಗೊಂಡು ಬಂದ್ವಿ ಅಷ್ಟೇ, ಹಣ್ಣುಗಳು ತೊಗೊಂಡು. ಇವತ್ತು ಪೂರ್ತಿ ನಾನು ಬರೀ ನನ್ನ ಟೈಮ್, ನನ್ನ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಮಾತುಕತೆ ಅನ್ನೋ ಥರನೇ ಆಯಿತು. ನಾಳೆಯಿಂದ ಸ್ವಲ್ಪ ಹ್ಯಾಪಿ ಡೇ ಅನ್ನೋಂಗೆ ಶುರು ಮಾಡಬೇಕು. Two days very bad day ಅನ್ನೋ ಥರ ಆಗೋಯ್ತು. ಓಕೆ, ಇದೆಲ್ಲ ಇದ್ದಿದ್ದೆ, ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಂದಾಗ ಯೋಚನೆ ಮಾಡಬೇಕು, ಆನಂತರ ಖುಷಿಯಾಗಿರಬೇಕು. ಯಾರು ಏನೇ ಅನ್ನಲಿ, ಯಾರು ಏನೇ ಮಾಡಲಿ, ಅವ್ರು ಮಾಡಿದ್ದು ಅವರಿಗೆ, ನಾನು ಮಾಡಿದ್ದು ನನಗೆ ಅಷ್ಟೇ ಅಂತ ಈಗ ನಮ್ಮ ಅಕ್ಕ ಹೇಳಿದ್ರು, ಅಮ್ಮನೂ ಹೇಳಿದ್ರು, ಜಾಸ್ತಿ ಯೋಚನೆ ಮಾಡಬೇಡ, ಯೋಚನೆ ಮಾಡಬೇಡ ಅಂತ.
ಇವಾಗ ನಮ್ಮ ಅಮ್ಮಂಗೆ ಮೋಟಿವೇಶನ್ ಸಿಕ್ತು.
ನಾನು ಸ್ವಲ್ಪ ಹಾಗೆ ಫ್ರೆಂಡ್ಸ್, ಏನಂದರೆ ಎಷ್ಟೇ ಸರಿ ಅಂದ್ಕೊತೀನಿ ಬೇಡ, ಕಾಮನ್ ಕಾಮನ್ ಬೇಡ ಅಂತ, ಬಟ್ ಎಲ್ಲೋ ಏನೋ ಒಂದು ಕಡೆ ಬೇರೆ ಬೇರೆ ಥರದೆಲ್ಲ ಯೋಚನೆಗಳು ಬಂದುಬಿಡುತ್ತೆ ಅಷ್ಟೇ, ಇನ್ನೇನಿಲ್ಲ. ಇದೆಲ್ಲ ನಾರ್ಮಲ್, ನೀವು ಹೇಳ್ದಂಗೆ ಚೆನ್ನಾಗಿ
ಸಕ್ಕರೆ ಹಾಕಿದ್ದೀನಿ ನೋಡಿ ಇವಾಗ.
ಚೂರು ಹಣ್ಣಾಗ್ಬಿಟ್ಟು ನೋಡ್ಬೇಕು, ಸಾಫ್ಟ್ ಆದ್ಮೇಲೆ ತಿಂದು.
ಚೆನ್ನಾಗಬೇಕು ನಾನು. ನಾನು ಪರ್ಪಲ್ ಕಲರ್ ಥರ ತರಬೇಕಿದ್ದೆ, ನಾನು ರೆಡ್ ಕಲರ್ ಎತ್ಕೊಂಬಂದೆ.
ಅದೇ ಎರಡು ಇಟ್ಕೊಂಡಿದ್ರಲ್ಲ
ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಒಂದು ವ್ಲಾಗಲ್ಲಿ. Bye friends, thank you for bye bye.
Bye friends, thank you so much for watching. Bye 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 bye.
Plum.